Okay, ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಸೇರಿರುವಂತಹ ಕಾರ್ಯಕ್ರಮ nanu mathu gunda two ಸಿನಿಮಾದ ಟೈಟಲ್ song release ಕಾರ್ಯಕ್ರಮ ಹಾಗೂ ಪತ್ರಿಕಾಗೋಷ್ಠಿ. ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಕಾರ್ಯಕ್ರಮಕ್ಕೆ ಪ್ರಮುಖ ಅತಿಥಿಯಾಗಿ ನಮ್ಮೆಲ್ಲರ ನೆಚ್ಚಿನ ನಿರ್ದೇಶಕರು ಪ್ರೇಮ್ ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ನೀವು ಇವತ್ತಿನ ಈ ಸಾಂಗ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದು ಸಾಂಗ್ ಲಾಂಚ್, ಹಾಡುಗಳಿಗೂ ನಿಮ್ಗೂ ಎಂತ ಅವಿನಾಭಾವ ಸಂಬಂಧ ಅಂತ ನಮ್ಗೆಲ್ರಿಗೂ ಗೊತ್ತು. ಅದಕ್ಕೆ ನೀವು ಬಂದಿರೋದು ಇಡೀ ಕಾರ್ಯಕ್ರಮದ ಕಳೆ ಹೆಚ್ಚಾಗಿದೆ. ಪ್ರೀತಿಯ ಸ್ವಾಗತ ಸರ್ ನಿಮ್ಗೆ ಕಾರ್ಯಕ್ರಮಕ್ಕೆ, ಬಹಳ ಖುಷಿ ಆಯ್ತು. ಮತ್ತೊಬ್ಬ ಅತಿಥಿ ಹಾಗೂ ಇದೇ ತಂಡದವರಾಗಿರುವಂತಹ R P Patnaik sir, welcome back sir to Kannada film industry. Vamshi ನಂತರ ಸಾಕಷ್ಟು ವರ್ಷಗಳ ನಂತರ nanu mathu gunda two ಸಿನಿಮಾಗೆ ಆ, ಸಂಗೀತ ನಿರ್ದೇಶಕರಾಗಿ ಅದ್ಭುತವಾಗಿರುವಂತಹ ಹಾಡುಗಳನ್ನ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಯಾವುದೇ ಕತೆಗಳು ಬಂದ್ರು ತುಂಬಾ ರೇರಲ್ಲಿ ರೇರು ಆ ಸಿನಿಮಾ ಜನರಿಗೆ ಇಷ್ಟ ಆಗದೆ ಇರೋದು. ಪ್ರತಿಯೊಂದು ಸಿನಿಮಾನು ಸೂಪರ್ ಹಿಟ್ ಆಗಿರೋ ಸಿನಿಮಾಗಳೇ. ಅದ್ರಲ್ಲೂ ನಾಯಿಗಳ ಜೊತೆ ಒಬ್ಬ ಮನುಷ್ಯನ ಒಡನಾಟ ಇರುವಂತಹ ಸಿನಿಮಾಗಳು ಎಲ್ಲರೂ ಮನಸ್ಸಿಗೂ ಹತ್ರ. ಬಹುಶಃ ಒಂದು ಕ್ಲಾಸ್ ಸಿನಿಮಾ, ಮಾಸ್ ಸಿನಿಮಾ ಅಥವಾ ಸಿನಿಮಾಗಳಿಗೆ ಜಾನರ್ಗಳು ಕೊಡ್ತಾ ಹೋಗ್ತಾರೆ. ಈ ತರದ ಒಂದು ಕಂಟೆಂಟ್ ಎಲ್ಲಾ ವರ್ಗದ ಸಿನಿಮಾಗಳನ್ನ ಇಷ್ಟಪಡುವಂತ ಆಡಿಯನ್ಸು ಕೂಡ ಒಂದು ವಾರ್ಮ್ welcome ಕೊಡುವಂತ ಸಿನಿಮಾಗಳು ಆಗತ್ತೆ ಸರ್. ಆ, ಈ ಜಲಕಲ್ಲೇ ನಮ್ಗೊಂದು ಐಡಿಯಾ ಸಿಗ್ತಾ ಇದೆ. ಮೊದಲಿಗೆ ಎಲ್ರಿಗೂ ತುಂಬಾ ಒಳ್ಳೇದಾಗ್ಲಿ, ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆಲ್ಲ. ಗುಂಡಂಗೆ ಎಷ್ಟು ಕಷ್ಟಪಟ್ಟು ನಮ್ಮ ಪಟ್ನಾಯಕ್ ಸರ್ ಆ ಸಾಂಗ್ ನ ಒಪ್ಸಿದ್ರು ಅನ್ನೋದನ್ನ ಕೂಡ ಕೇಳೋದ್ ಬಾಕಿ ಇದೆ. ಕಾರ್ಯಕ್ರಮಕ್ಕೆ ನಮ್ಮ ನಯನ ಅವರು ಆಗಮಿಸಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ಅದ್ಭುತ ಪಾತ್ರ ನಿರ್ವಹಣೆ ಮಾಡಿದ್ದಾರೆ. Welcome ನಿಮ್ಗೂ ಕೂಡ. ಸಾಂಗ್ ನ ಲಾಂಚ್ ಮಾಡಿಸ್ಬೇಕು, ಅದಕ್ಕೆ ಪ್ರೇಮ್ ಸರ್ನ ವೇದಿಕೆ ಮೇಲೆ ಕರಿಬೇಕು. ಅದಕ್ಕಿಂತ ಮುಂಚೆ ಈ ಹಾಡನ್ನ ಹಾಡಿರೋದು ಅಮೋಘ್ ಅವರು. ಆ ಝೀ ಸರಿಗಮಪ ಅಂದ ತಕ್ಷಣ ಇವತ್ತು ಅಮೋಘ್ ಒಂಥರ ಝೀ ಸ್ಟಾರ್ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ. ನಮ್ಮ ಯುವನ್ ಈ ಹಾಡಿನಲ್ಲಿದ್ದಾರೆ. ಯುವನ್ ಪ್ರಮುಖ ಪಾತ್ರ ಕೂಡ ನಿರ್ವಹಣೆ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ಈ ಹಾಡನ್ನ ಬರ್ದಿರೋದು ಸ್ವತಃ ನಮ್ಮ ರಘು ಸರ್. ಹಾಗಾಗಿ ಆ ಕಾಂಬಿನೇಷನ್ ತುಂಬಾ ಕ್ಯೂರಿಯಸ್ ಆಗಿದೆ. ಪ್ರೇಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು, ವಿಶ್ ಮಾಡಿ ಟೀಮ್ಗೆ. ಸಾಂಗ್ ಲಾಂಚ್ ನಿಮ್ ಕೈಲೇ ಆಗ್ಬೇಕು ಅನ್ನೋದು ಅವರ ಬಹುದಿನಗಳ ಆಸೆ. ಇಲ್ಲ ಇಲ್ಲ, ಮಾತಾಡ್ಸೋದು ಆಮೇಲೆ. ಇವತ್ ಇವಾಗ ಜಸ್ಟ್ ವಿಶ್ ಮಾಡಿ ಸಾಂಗ್ ಲಾಂಚ್ ಅಂತ ಹೇಳಿದ್ರೆ ಸಾಂಗ್ ಲಾಂಚ್ ಆಗತ್ತೆ. ನೀವು ಬರ್ಬೇಕು. ಆರ್ ಪಿ ಸರ್ ಬನ್ನಿ ಸರ್, ಆರ್ ಪಿ ಸರ್ ನೀವು ಬನ್ನಿ ಸರ್.
ಇನ್ನೊಂದು ಮೈಕ್ ಕೊಡಿ, ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ಪ್ರೇಮ್ ಸರ್ ನಾವು ನೋಡ್ದ ಹಂಗೆ ಈ ತರ ಸಾಂಗ್ ಲಾಂಚ್ ಕಾರ್ಯಕ್ರಮಗಳಿಗೆಲ್ಲ ಬಹಳ ಕಡಿಮೆ ಬರೋದು. ಆ, ಇವತ್ತು ಬಂದಿದ್ದಾರೆ ಅಂದ್ರೆ ಈ ತಂಡದ ಮೇಲೆ, ತಂಡದವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗ್ತಿದೆ. ಇಬ್ರದ್ದು ಕೈವಾಡ ಇರ್ಬೋದು, ಒಂದು ರಘು ಸರ್ದು, ಇನ್ನೊಂದು ನಾಗೇಂದ್ರ ಸರ್ದು, ಅಲ್ವಾ ಸರ್? ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನಾನು? ಹೌದಾ? ಮಳೆ ಬರುತ್ತೆ ಜೋರಾಗಿ. ಹಂಗಾಗಿ ನಾವು ಸ್ಪೆಷಲ್ ಅತಿಥಿಗಳನ್ನ ಕರ್ಸಿದೀವಿ ನಿಮಗೆ welcome ಮಾಡ್ಸೋಕೆ. ಎಲ್ಲ ಈ, ಈ ತರದ ಕಾರ್ಯಕ್ರಮಕ್ಕೆ ನೀವು ಹೋದಾಗ ಟೀಮ್ ಅವ್ರು welcome ಮಾಡ್ತಾರೆ, ಡೈರೆಕ್ಟ್ರು, ಸ್ಟಾರ್ ಕಾಸ್ಟ್. ಇವತ್ತು ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ, ನಿಮ್ಮನ್ನ ಸ್ಪೆಷಲ್ ಆಗಿ welcome ಮಾಡ್ಬೇಕು ಅಂತ ಆ ಗೆಸ್ಟ್ಗಳನ್ನ ಕರಿತೀನಿ ನಾನು. ಹುಡುಕ್ತಾ ಇದ್ದೀರಾ ಸರ್? ಎಲ್ಲ ಗೆಸ್ಟ್ಗಳು ಬಂದ್ಬಿಡಿ. ಇವರೆಲ್ಲ ಸ್ಪೆಷಲ್ ಗೆಸ್ಟ್ ಇವ್ರುಗಳೇ. ಈ ಕಡೆಯಿಂದ ಕೊಡಿ, ಕ್ಯಾಮ್ರಾಗಳಿಗೆ ಅಡ್ಡ ಬರ್ಬೇಡಿ, ಈ ಕಡೆಯಿಂದ ಕೊಡಿ. ಹಾ, ಪಟ್ನಾಯಕ್ ಸರಿಗೆ ಒಂದಷ್ಟು ಜನ ಕೊಡಿ. ಹಾ,
ಬ್ರೋ ಮೊಬೈಲ್ ಇಳಿಸಿ ಬ್ರೋ, ಇಲ್ಲಿ ಬ್ರೋ ಇವರೇ ಮೊಬೈಲ್ ಇಳಿಸ್ರಿ.
ಯಾರ್ಯಾರು? ಮೋಕ್ಷ ಸರ್. ಹಾ, thank you, thank you, thank you. ನಿಮ್ಮನ್ನೆಲ್ಲ ಮತ್ತೆ ಕರಿತೀನಿ. Thank you. ಇಲ್ಲೇ ಇಲ್ಲ ಪ್ರೇಮ್ ಸರ್, ಮಧ್ಯಕ್ಕೆ ಬಂದ್ಬಿಡಿ,
ಲೇಟಾ?
ಸ್ವಲ್ಪ ಮುಂದೆ ಬಂದ್ಬಿಡಿ ಪ್ರೇಮ್ ಸರ್. ಹಾ, ರಘು ಸರ್ ಬನ್ನಿ, ನೀವು ಬನ್ನಿ. ನೈನ್ ಅವ್ರು ಬನ್ನಿ, ಒಂದು ಫೋಟೋ ಆಗುತ್ತೆ. ಪ್ಲೀಸ್ ಬನ್ನಿ.
ಮೊಬೈಲ್ ಕೆಳಗಡೆ ಇಡಿ.
ಎಲ್ಲ ಸ್ಮೈಲ್ ಮಾಡಿ. ಹಾ, ಒಂದ್ ಹಿಂಗ್ ಸಿನಿಮಾ ಟೀಮಿಗೆ ವಿಶ್ ಮಾಡಿ ಎಲ್ಲ. ಆಮೇಲೆ ಹೇಳ್ಬೇಕು ಹಾಡ್ ಹೆಂಗ್ ಬಂದಿದೆ ಅಂತ, ಆಯ್ತಾ? ಹಾಡ್ ಕೇಳಾದ್ಮೇಲೆ.
Okay, ಮಕ್ಕಳೆಲ್ಲ ಈಗ ನಿಮ್ ಸೀಟಲ್ಲಿ ಹೋಗಿ ಕೂತ್ಕೊಳ್ಳಿ, ನಿಧಾನಕ್ಕೆ ಹೋಗಿ. ಸರ್ ಒಂಚೂರು ಮುಂದೆ ಬನ್ನಿ ಸರ್, ಮುಂದೆ. ಹಾ, ಓಕೆನಾ? ಹಾ
ಕಾಣಿಸ್ತೇ ನಮಗ? ಓಕೆ, thank you. ಎಲ್ಲರಿಗೂ ನಮಸ್ತೆ. ನಮ್ದೊಂದು ಟೈಗರ್ ಮೈ ಇದೆ ಕುರಿ. ಎಲ್ಲರಿಗೂ ನಮಸ್ತೆ. ಆ್ಯಂಡ್ ಇವತ್ತು ನನ್ನ ಅದೃಷ್ಟ ಅನ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು. ಏನಕ್ಕೆ ನಾನು ಸಾಮಾನ್ಯವಾಗಿ ಆ, ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ, ಹೋಗಿಲ್ಲ ಕೂಡ. ಇವತ್ತು ಬಂದೀನಿ because of Raghu, ಅವ್ನು ನಮ್ಮ ನಮ್ಮ ಇದ ಎಲ್ಲದಕ್ಕಿಂತ ಹೆಚ್ಚಾಗಿ. ಒಂದು ಎರಡನೇದು song release ಮಾಡ್ತಾ ಇರೋದೇ ನನ್ನ ಅದೃಷ್ಟ. ಏನಕ್ಕೆ ಅಂದ್ರೆ ಆರ್ ಪಿ ಸರ್ದು, ಆರ್ ಪಿ ಸರ್. ಓಕೆ, ಈ ನಮ್ ನನ್ಗೆ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ, ಬರ್ತ್ ಬರ್ತ್ ಅಂತೀವಲ್ಲ, ಅದೊಂದು ಕೊಟ್ಟಿದ್ದು ನಮ್ಗೆ ನಿಜವಾಗ್ಲೂ. Thank you R P G. ನಿಮ್ ಸಾಂಗ್ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತಾ ಇದ್ದೀನಿ. ನಾನು ಸಾಂಗ್ ಎಲ್ಲ ಕೇಳಿದ್ದೀನಿ, it's amazing song. Songs already ಕೇಳಿದ್ದೀನಿ ನಾನು, ಅದ್ಭುತವಾದ ಸಾಂಗ್ ಇದೆ. ನಾನು ಅದನ್ನೇ ಹೇಳಿದೆ ಅವ್ನಿಗೆ, ಅದು ಫಸ್ಟ್ ಈ ಸಾಂಗ್ನ ಬಿಟ್ಬಿಡು, ಹಂಡ್ರೆಡ್ ಆಡಿಯನ್ಸ್ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬೇಡ ಅಂತ. Beautiful song and then thank you so much. ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗು. <laughs> ಆ್ಯಂಡ್ ನಾನು ಆ, ಮತ್ತು ಗುಂಡ, ನಾನು ಯಾವಾಗಲೂ ಅವ್ನಿಗೆ ಹೇಳಿದ್ದೆ, ಹೇಳ್ತಿದ್ದೆ ನಾನು, ನಾಯಿ ತಾಯಿ ಎರಡಿದ್ದೆಲ್ಲ ತುಂಬಾ ನಿಯತ್ತು. ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ. ನಾಯಿ ಯಾವತ್ತೂ ಅಷ್ಟೇ ಆ, ಕೈ ಬಿಡಲ್ಲ, ತಾಯಿನೂ ಅಷ್ಟೇ. ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ, ಪುರಾಣದಿಂದ ತಗೊಬನ್ನಿ, ಅವಳ ಕೈ ಬಿಡಲ್ಲ. ಸೊ ಅವ್ನಿಗೆ ಯಾವತ್ತೂ ಹೇಳಿದೆ, ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ, ಕಾಸು ಮಾಡಿದ್ಯಾ ನೀನೇನೋ, ನಮ್ಮ ಹೀರೋಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ, ನೀನು ಬಡಿ ಮಗನೇ ನಾಯಿ ಇಟ್ಕೊಂಡು ಮಾಡ್ತಿದ್ಯಲ್ಲ, ಕಾಸು ಮಾಡ್ಬಿಡ್ತಾ ಇದೀಯ ಅಂತ. Anyway, so all the very best and beautiful song ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದ್ರೆ ನಿಜವಾಗ್ಲೂ great. Thank you so much. And R P sir release ಮಾಡ್ತಾರೆ, ಅವ್ರ ಜೊತೆ ನಾನು ಇರ್ತೀನಿ.
ಹಾ, ಬೆಸ್ಟ್ ವಿಶಸ್ ಹೇಳಿ R P sir.
Actually R P point one, excuse me, R P point two, this is re entry. Nanu Mathu Gunda, again Prem sir. It started with Prem sir and again Prem sir.
oh,
Let's watch the song Nanu Mathu Gunda.
ಅಂದ್ರೆ R P sir two point O ಇದು ಈ ಸಿನಿಮಾಯಿಂದ ಅಂತ. ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್. ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟ್, ಇದು ಮಕ್ಕಳ ಹಾಡು, ಅದನ್ನ ನೀವು ರಿಲೀಸ್ ಮಾಡ್ತೀರಾ ಒಂದು.
ಇದು ಎಲ್ಲರೂ ಕೇಳೋಂತ ಹಾಡು.
ಹಾ
ನಾಟ್ಲಕ್ಕೆ ಮಕ್ಳು ಮಕ್ಳು ಅಂತಂತಿಲ್ಲ, ಯಾಕಂದ್ರೆ ಟ್ಯೂನ್ ಹೆಂಗೆ ಆರ್ ಪಿ ಸರ್ದು ವಾಯ್ಸ್ ಇದೆಯಲ್ಲ, ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಇದು, ಅವ್ರ ವಾಯ್ಸ್ ಅಂತ ಸ್ವಲ್ಪ ಲೈಕ್ ಮಚ್ ಹೇಟ್ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ, ತುಂಬಾ ಹಾಂಟ್ ಹಾಂಟ್ ಆಗುತ್ತೆ, ತುಂಬಾ ಹರ್ಟ್ ಹಾಂಟ್ ಆಗುತ್ತೆ.
ಓಕೆ, ಇದೆ
ಸೊ ಆ ಥರದ್ದು ಒಂದು ವಾಯ್ಸು ಮತ್ತೆ ಅವ್ರ ರಾಗಗಳೇ ಹೆಂಗೇನೆ ಅವ್ರೆಲ್ಲ. ಸೊ ನಮ್ಮ ನಮ್ಮ ಅವರೊಟ್ಟಿಗೆ ನಾನು ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ. ಸೊ ಆ ಥರ ಎನಿವೆ, ಸೊ ಇವತ್ತು ಖುಷಿ ಆರ್ ಪಿ ಸರ್ ಸಾಂಗು ಅದು ನಾನು ಮತ್ತು ಗುಂಡ ನಮ್ಮ ಐದು ಪಿಕ್ಚರ್ ರಿಲೀಸ್ ಮಾಡ್ತೀವಿ ಅಂತ. And all the very best ಸಾಂಗಿಗೆ, ಒಳ್ಳೇದಾಗ್ಲಿ. ನಾನು ಮತ್ತು ಗುಂಡ. Thank you, thank you.
song launch ಆಗ್ಬೇಕು. Thank you sir, thank you.
Gunda, I love you.